ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ಋತು ಪ್ರಾರಂಭಗೊಳ್ಳುತ್ತಿದ್ದಂತೆಯೇ ಜಿಲ್ಲೆಯ ಶಾಲಾ ಮಕ್ಕಳ ಸುರಕ್ಷತೆಯ ದೃಷ್ಟಿಯಿಂದ ಉಡುಪಿ ಜಿಲ್ಲಾ ಪೊಲೀಸರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹರಿರಾಮ್ ಶಂಕರ್ ಅವರ ನೇತೃತ್ವದಲ್ಲಿ ಶಾಲಾ ವಾಹನಗಳ ತಪಾಸಣೆಯ ವಿಶೇಷ ಅಭಿಯಾನವನ್ನು ಗುರುವಾರ ನಡೆಸಿದರು. ಶಾಲಾ ಮಕ್ಕಳನ್ನು ಹೊತ್ತೊಯ್ಯುವ ವಾಹನಗಳಲ್ಲಿ ಓವರ್ಲೋಡಿಂಗ್, ಅಧಿಕೃತವಾದ ಸೂಕ್ತ ದಾಖಲೆಗಳ ಪರಿಶೀಲನೆ, ಕುಡಿದು ವಾಹನಗಳ ಚಾಲನೆಯ ಕುರಿತಂತೆ ಉಡುಪಿ ಜಿಲ್ಲೆಯ ಎಲ್ಲಾ ಮೂರು ಪೊಲೀಸ್ ಉಪವಿಭಾಗಗಳಲ್ಲೂ ಗುರುವಾರ ಪೊಲೀಸರು ಪರಿಶೀಲನೆ ನಡೆಸಿದರು. ಮೊದಲ ದಿನದ ಪರಿಶೀಲನೆಯ ವೇಳೆ ಮೂರು ಉಪವಿಭಾಗಗಳಲ್ಲಿ ಕುಂದಾಪುರ, ಕಾರ್ಕಳ, ಉಡುಪಿಯಲ್ಲಿ ಒಟ್ಟು ಒಂಬೈನೂರ ಮೂವತ್ತು ವಿವಿಧ ಶಾಲಾ ವಾಹನಗಳನ್ನು ತಪಾಸಣೆಗೆ ಒಳಪಡಿಸಲಾಯಿತು. ಈ ವೇಳೆ ಇನ್ನೂರ ಎಂಬತ್ತೆರಡು ವಾಹನಗಳು ವಿವಿಧ ನಿಯಮಗಳ ಉಲ್ಲಂಘನೆ ಮಾಡುತ್ತಿರುವುದು ಕಂಡುಬಂದವು. ಇವುಗಳ ಮೇಲೆ ಒಟ್ಟು ಒಂದು ಪಾಯಿಂಟ್ ಅರವತ್ತು ಲಕ್ಷ ರೂಪಾಯಿ ದಂಡ ವಿಧಿಸಿದ್ದು, ಇಪ್ಪತ್ತಕ್ಕೂ ಅಧಿಕ ವಾಹನಗಳನ್ನು ವಶಕ್ಕೆ ಪಡೆದು ಬಳಿಕ ಎಚ್ಚರಿಕೆ ನೀಡಿ ಯಾವುದೇ ಮೊಕದ್ದಮೆ ದಾಖಲಿಸದೆ ಬಿಡುಗಡೆ ಮಾಡಲಾಯಿತು. ಶಾಲಾ ವಾಹನಗಳ ತಪಾಸಣಾ ಅಭಿಯಾನವನ್ನು ಇಂದು ಜಿಲ್ಲೆಯ ಎಲ್ಲಾ ಏಳು ತಾಲೂಕುಗಳಲ್ಲೂ ನಡೆಸಲಾಯಿತು. ಪ್ರತಿಯೊಂದು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಶಾಲೆಗಳ ಮುಂಭಾಗದಲ್ಲಿ ಹಾಗೂ ಆಯಕಟ್ಟಿನ ಸ್ಥಳಗಳಲ್ಲಿ ಶಾಲಾ ವಾಹನಗಳ ಮೇಲೆ ನಿಗಾ ಇಟ್ಟು ಪರಿಶೀಲನೆ ನಡೆಸಿದರು. Auto, Omni, car, cab, bus ಮುಂತಾದ ವಾಹನಗಳಲ್ಲಿ ತಮ್ಮ ಮಕ್ಕಳನ್ನು ಕರೆತಂದ ಪೋಷಕರ ವಾಹನಗಳನ್ನು ಸಹ ಪೊಲೀಸರು ತಪಾಸಣೆಗೆ ಒಳಪಡಿಸಿದರು. ಈ ವೇಳೆ ಓರ್ವ ಪೋಷಕರು ಕುಡಿದು ವಾಹನ ಚಾಲನೆ ಮಾಡಿಕೊಂಡು ಬಂದಿರುವುದು ಪತ್ತೆಯಾಗಿದೆ ಎಂದು ಎಸ್ಪಿ ಹರಿರಾಮ್ ಶಂಕರ್ ಅವರು ತಿಳಿಸಿದರು. ಒಟ್ಟಾರೆಯಾಗಿ ಜಿಲ್ಲೆಯಲ್ಲಿ ಒಂಬೈನೂರ ಮೂವತ್ತು ವಾಹನಗಳು ತಪಾಸಣೆಗೆ ಒಳಗಾಗಿದ್ದು, ಇನ್ನೂರ ಎಂಬತ್ತೆರಡು ನಿಯಮ ಉಲ್ಲಂಘನೆಯ ಪ್ರಕರಣವೂ ಪತ್ತೆಯಾಗಿದೆ. ಒಟ್ಟಾರೆ ಒಂದು ಲಕ್ಷದ ಐವತ್ತೆಂಟು ಸಾವಿರದ ಎಂಟುನೂರು ರೂಪಾಯಿ ದಂಡ ವಿಧಿಸಲಾಗಿದ್ದು, ಒಂದು ಕುಡಿದ ಚಾಲನೆ, ಮೂವತ್ತೊಂಬತ್ತು ಸೂಕ್ತ ದಾಖಲೆ ಇಲ್ಲದಿರುವುದು, ನಲವತ್ತೆಂಟು ಓವರ್ಲೋಡಿಂಗ್ ಹಾಗೂ ನೂರ ತೊಂಬತ್ನಾಲ್ಕು ವೇಗದ ಮಿತಿ ದಾಟಿದ ಪ್ರಕರಣ ಪತ್ತೆಯಾಗಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ.
ಇಲ್ಲಿ ಒಂದು ಡ್ರಂಕ್ ಆ್ಯಂಡ್ ಡ್ರೈವಿಂಗ್ ಕೇಸ್ ಇತ್ತು. ಮಗಳನ್ನು ಮಕ್ಕಳನ್ನು ಶಾಲೆಗೆ ಬಿಡೋಕ್ಕೆ ಬಂದಿದ್ದಾಗ ಅವರದ್ದು ಪೋಷಕರೇ ಡ್ರಿಂಕ್ ಮಾಡಿ ಗಾಡಿ ಓಡಿಸ್ತಾ ಇರುವಂಥ ಒಂದು ಘಟನೆಯೂ ನಡೆದಿದೆ. ಸೊ ಬೇರೆ ವಾಹನಗಳದ್ದು ನಾವು ಎಲ್ಲ ರೀತಿಯಲ್ಲಿ ಪರ್ಫೆಕ್ಟಾಗಿರಬೇಕು ಅಂತ ನಾವು ಮೋಟ್ರ್ ವೆಹಿಕಲ್ ಆ್ಯಕ್ಟ್ ರೂಲ್ಸ್ ಎಲ್ಲ ಇಂಪ್ಲಿಮೆಂಟ್ ಮಾಡ್ತೀವಿ. ಆದರೆ ಹೆಚ್ಚಿನದಾಗಿ ಮಕ್ಕಳನ್ನು ಸಾಗಿಸುವಂಥ ವಾಹನಗಳಲ್ಲಿ ಈ ಥರ ವೈಲೇಷನ್ಸ್ ಇರಬಾರ್ದು ಅಂತ ಇಂಪಾರ್ಟೆಂಟ್ ಇದೆ. ಈ ಥರ ಸಿಮಿಲರ್ ಡ್ರೈವ್ಸ್ ಬೆಂಗಳೂರಲ್ಲೂ ಮತ್ತು ಇತರ ನಗರಗಳಲ್ಲೂ ಮಾಡಿದ್ದಾರೆ. ಸೊ ನಾವು ಉಡುಪಿಯಲ್ಲಿ ಇವತ್ತು ಮಾಡಿದ್ದೀವಿ. ಇವತ್ತು ನಾವು ಏನು ಓವರ್ಲೋಡಿಂಗು ಮತ್ತು ಈ ಥರದ್ದು ಕಂಡು ಬಂದಿದೆ ಅವರಿಗೆ ಇವತ್ತು ನಾವು ವಾಹನಗಳನ್ನು ಸೀಸ್ ಮಾಡ್ತಿಲ್ಲ, ಅವನ್ನು ಬಿಟ್ಟು ಕಳಿಸ್ತೀವಿ. ಒಂದು ವಾರ ಟೈಮ್ ಕೊಡ್ತೀವಿ ಅವರಿಗೆ. ಏನು ಓವರ್ಲೋಡಿಂಗ್ ಇದೆ, ಯಾಕೆಂದರೆ ಮಕ್ಕಳಿಗೂ ಅದು ಸಮಸ್ಯೆ ಆಗ್ತದೆ. ಈಗ ನಾವು ಕೂಡಲೇ ನಾಳೆಯಿಂದ ವಾಹನ ಓಡಿಸಬಾರ್ದು ಅಂತ ಹೇಳಿದರೆ ಅವರಿಗೆ ಒಂದು ನಾಲ್ಕೈದು ದಿನ ಆಲ್ಟರ್ನೇಟ್ ಟ್ರಾನ್ಸ್ಪೋರ್ಟ್ ಅರೇಂಜ್ಮೆಂಟ್ ಮಾಡೋಕ್ಕೆ ವ್ಯವಸ್ಥೆ ಮಾಡಿ ಕೊಟ್ಟಾದಮೇಲೆ ಇನ್ನೊಂದು ವಾರ ಬಿಟ್ಟು ಮತ್ತೆ ನಾವು ಇದೇ ಡ್ರೈವ್ ಮಾಡ್ತೀವಿ. ಆವಾಗ ನಾವು ಏನು ವಾಹನಗಳು ವಾಹನಗಳು ಸಿಗ್ತದೆ ಅದನ್ನು ಎಫ್ I R ದಾಖಲು ಮಾಡಿಕೊಂಡು ನಾವು ವೆಹಿಕಲ್ಸನ್ನು ಸೀಸ್ ಮಾಡೋ ಕಾರ್ಯಕ್ರಮ ಮಾಡ್ತೀವಿ.
ಶೈಕ್ಷಣಿಕ ಋತುವಿನ ಪ್ರಾರಂಭದಲ್ಲೇ ಶಾಲಾ ವಾಹನಗಳ ಮಿತಿಮೀರಿದ ವೇಗ, ಸುರಕ್ಷತೆಯ ಕೊರತೆ, ಶಾಲಾ ವಾಹನಗಳ ಚಾಲಕರ ನಿರ್ಲಕ್ಷ್ಯದ ಚಾಲನೆಯ ಕೆಲವು ಪ್ರಕರಣಗಳು ವರದಿಯಾದ ಬಳಿಕ ಶಾಲಾ ಮಕ್ಕಳ ಹಿತರಕ್ಷಣೆಯ ಉದ್ದೇಶದಿಂದ ಪೋಷಕರಲ್ಲಿ ಹಾಗೂ ಶಾಲಾ ಆಡಳಿತ ಮಂಡಳಿಯಲ್ಲಿ ಜಾಗೃತಿ ಮೂಡಿಸಲು, ಶಾಲಾ ವಾಹನಗಳ ಚಾಲಕರಿಗೆ ನಿಯಮಗಳ ಪಾಲನೆಗೆ ಎಚ್ಚರಿಸಲು ಇಂತಹ ಒಂದು ಅಭಿಯಾನವನ್ನು ಜಿಲ್ಲೆಯಾದ್ಯಂತ ಇಂದು ಪೊಲೀಸ್ ಇಲಾಖೆ ಕೈಗೊಂಡಿದೆ.